ಇನ್ನು ಕನ್ನಡಿಗರ ಪರವಾಗಿ ಧ್ವನಿ ಎತ್ತುವಂತಹ ತಾಕತ್ತಿರೋದು ಎಚ್ ಡಿ ಕುಮಾರಸ್ವಾಮಿ ಅವರಿಗೆ ಮಾತ್ರ ಅಂತ ಮಾತನಾಡುವಂತಹ ವೇಳೆ ಸಚಿವ ಕೃಷ್ಣ ಬೈರೇಗೌಡ ಎಡವಟ್ಟನ್ನ ಮಾಡಿಕೊಂಡಿದ್ದಾರೆ. ಅದಾದ ಮೇಲೆ ಅದನ್ನ ಸರಿ ಮಾಡಿಕೊಂಡಿದ್ದಾರೆ. ಎಚ್ ಡಿ ಕೆ ಅಲ್ಲ, ಸಿದ್ದು ಅಂತ ಸಚಿವರು ಸರಿ ಮಾಡಿಕೊಂಡಿರುವಂಥದ್ದು. ಕರ್ನಾಟಕದ ಪರವಾಗಿ ಧ್ವನಿ ಎತ್ತುವಂತಹ ಏಕೈಕ ನಾಯಕ ಸಿದ್ದರಾಮಯ್ಯ, ಸಿಎಂ ವಿರುದ್ಧ ಬಿಜೆಪಿ ಪಾದಯಾತ್ರೆ ಪಿತೂರಿ ಮಾಡ್ತಾ ಇದೆ ಅಂತ ಕೃಷ್ಣ ಬೈರೇಗೌಡರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಇನ್ನು ಕರ್ನಾಟಕದ ಪರವಾಗಿ ಧ್ವನಿ ಎತ್ತುವಂತಹ ತಾಕತ್ ಎಚ್ ಡಿ ಕೆಗೆ ಮಾತ್ರ ಇರೋದು ಅಂತ ಹೇಳಿಕೆಯನ್ನು ಕೊಡ್ತಾರೆ. ಅದಾದ ಮೇಲೆ ಸರಿ ಮಾಡ್ಕೊಳ್ತಾರೆ, ಸಿದ್ದರಾಮಯ್ಯನವರಿಗೆ ಈ ತಾಕತ್ತಿದೆ ಅಂತ. ಹೀಗಾಗಿ ಅಲ್ಲಿ ನಗೆಗಡಲಲ್ಲಿ ತೇಲುವಂತಹ ಕೆಲಸ ಕೂಡ ಆಯಿತು ಅಕ್ಕಪಕ್ಕದಲ್ಲಿರೋರು. ಅದಾದಮೇಲೆ ಅದನ್ನೆಲ್ಲವೂ ಕೂಡ ಸರಿ ಮಾಡಿಕೊಂಡು ಬಿ ಜೆ ಪಿ ಪಾದಯಾತ್ರೆ ವಿರುದ್ಧವಾಗಿ ಅವರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಪಾದಯಾತ್ರೆ ಮುಖಾಂತರವಾಗಿ ಸಿಎಂ ವಿರುದ್ಧವಾಗಿ ಬಿಜೆಪಿ ಪಿತೂರಿ ಮಾಡ್ತಾ ಇದೆ ಅಂತ ಕೃಷ್ಣ ಬೈರೇಗೌಡ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ.
ಕೊಡ್ಲಿ ಕೊಟ್ಬಿಟ್ಟು ನಮ್ ಕಾಲಿಗೆ ನಾವೇ ಕಚ್ಕೋಬೇಕು. ಈ ಪ್ಲಾನ್ ಒಂದ್ ಕಡೆ ಜೆ ಡಿ ಎಸ್ ನು ಮುಗಿಸ್ಬೇಕು, ಕುಮಾರಸ್ವಾಮಿನೂ ಮುಗಿಸ್ಬೇಕು, ಇನ್ನೊಂದ್ ಕಡೆ ಸಿದ್ದರಾಮಯ್ಯನವ್ರನ್ನು ಕೂಡ ಅಲ್ಲಾಡಿಸ್ಬೇಕು. ಯಾಕಂದ್ರೆ ಕರ್ನಾಟಕದ ಪರವಾಗಿ ಧ್ವನಿ ಎತ್ತುವಂತ ಧೈರ್ಯ ಇರೋದು, ತಾಕತ್ತಿರೋದು ಕುಮಾರಸ್ವಾಮಿ ಒಬ್ಬರಿಗೆ. ಸಾರಿ, ಕ್ಷಮಿಸ್ಬೇಕು, ದಯವಿಟ್ಟು ಕಟ್ ಮಾಡಿ ಅಪ್ಪ ಪ್ಲೀಸ್. ನಮ್ ಕೈಗೆ ಕೊಡ್ಲಿ ಕೊಟ್ಬಿಟ್ಟು ನಮ್ ಕಾಲಿಗೆ ನಾವೇ ಕಚ್ಕೋಬೇಕು. ಈ ಪ್ಲಾನ್ ಒಂದ್ ಕಡೆ ಜೆ ಡಿ ಎಸ್ ನು ಮುಗಿಸ್ಬೇಕು, ಕುಮಾರಸ್ವಾಮಿನೂ ಮುಗಿಸ್ಬೇಕು, ಇನ್ನೊಂದ್ ಕಡೆ ಸಿದ್ದರಾಮಯ್ಯನವ್ರನ್ನು ಕೂಡ ಅಲ್ಲಾಡಿಸ್ಬೇಕು. ಯಾಕಂದ್ರೆ ಕರ್ನಾಟಕದ ಪರವಾಗಿ ಧ್ವನಿ ಎತ್ತುವಂತ ಧೈರ್ಯ ಇರೋದು, ತಾಕತ್ತಿರೋದು ಕುಮಾರಸ್ವಾಮಿ ಒಬ್ಬರಿಗೆ. ಸಾರಿ, ಕ್ಷಮಿಸ್ಬೇಕು, ದಯವಿಟ್ಟು ಕಟ್ ಮಾಡಿ ಅಪ್ಪ ಪ್ಲೀಸ್. ನಮ್ ಕೈಗೆ ಕೊಡ್ಲಿ ಕೊಟ್ಬಿಟ್ಟು ನಮ್ ಕಾಲಿಗೆ ನಾವೇ ಕಚ್ಕೋಬೇಕು. ಈ ಪ್ಲಾನ್ ಒಂದ್ ಕಡೆ ಜೆ ಡಿ ಎಸ್ ನು ಮುಗಿಸ್ಬೇಕು, ಕುಮಾರಸ್ವಾಮಿನೂ ಮುಗಿಸ್ಬೇಕು, ಇನ್ನೊಂದ್ ಕಡೆ ಸಿದ್ದರಾಮಯ್ಯನವ್ರನ್ನು ಕೂಡ ಅಲ್ಲಾಡಿಸ್ಬೇಕು. ಯಾಕಂದ್ರೆ ಕರ್ನಾಟಕದ ಪರವಾಗಿ ಧ್ವನಿ ಎತ್ತುವಂತ ಧೈರ್ಯ ಇರೋದು, ತಾಕತ್ತಿರೋದು ಕುಮಾರಸ್ವಾಮಿ ಒಬ್ಬರಿಗೆ. ಸಾರಿ, ಕ್ಷಮಿಸ್ಬೇಕು, ದಯವಿಟ್ಟು ಕಟ್ ಮಾಡಿ ಅಪ್ಪ ಪ್ಲೀಸ್. ನಮ್ ಕೈಗೆ ಕೊಡ್ಲಿ ಕೊಟ್ಬಿಟ್ಟು ನಮ್ ಕಾಲಿಗೆ ನಾವೇ ಕಚ್ಕೋಬೇಕು. ಈ ಪ್ಲಾನ್ ಒಂದ್ ಕಡೆ ಜೆ ಡಿ ಎಸ್ ನು ಮುಗಿಸ್ಬೇಕು, ಕುಮಾರಸ್ವಾಮಿನೂ ಮುಗಿಸ್ಬೇಕು, ಇನ್ನೊಂದ್ ಕಡೆ ಸಿದ್ದರಾಮಯ್ಯನವ್ರನ್ನು ಕೂಡ ಅಲ್ಲಾಡಿಸ್ಬೇಕು. ಯಾಕಂದ್ರೆ ಕರ್ನಾಟಕದ ಪರವಾಗಿ ಧ್ವನಿ ಎತ್ತುವಂತ ಧೈರ್ಯ ಇರೋದು, ತಾಕತ್ತಿರೋದು ಕುಮಾರಸ್ವಾಮಿ ಒಬ್ಬರಿಗೆ. ಸಾರಿ, ಕ್ಷಮಿಸ್ಬೇಕು, ದಯವಿಟ್ಟು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.